ನಮಸ್ತೆ ಆತ್ಮೀಯ ಸ್ನೇಹಿತರೆ, welcome to my YouTube channel Edu Creativity. ನಾನು ನಿಮ್ಮ ಪ್ರೀತಿಯ ಶಿವರಾಜ್ ಸರ್. ಈ ವರ್ಷ GPSTR 10,000 ಶಿಕ್ಷಕರ ನೇಮಕಾತಿ ಆಗ್ತದನ? ಹಾಗಾದ್ರೆ ಯಾವ ತಿಂಗಳಲ್ಲಿ ಆಗ್ತದೆ ಸರ್? ಮತ್ತೆ GPSTR ಅನ್ನೇ ಏಕೆ ಕರೀತಾರೆ ಸರ್? ಈಗಾಗಲೇ ನೇಮಕಾತಿ ಆಗಿ ಹೋಗಿದೆ, ಬೇರೆ ನೇಮಕಾತಿ ಬಹಳ ಇದಾವೆ ಸರ್, ಅವುಗಳನ್ನು ಯಾವುದು ಮಾಡ್ತಾ ಇಲ್ಲ ಶಿಕ್ಷಣ ಇಲಾಖೆ, ಯಾಕೆ? ಇವೆಲ್ಲ ಪ್ರಶ್ನೆಗಳಿಗೆ ನಾನು ಕೇವಲ ಒಂದು 5 ನಿಮಿಷದೊಳಗೆ ನಿಮಗೆ ವಿತ್ ಅನಾಲಿಸಿಸ್ ಮುಖಾಂತರ ಹೇಳಲಿಕ್ಕೆ ಬಂತೇನೆ. ಮೊದಲನೇದಾಗಿ ನೀವೇನು ಅರ್ಥ ಮಾಡ್ಕೋಬೇಕು ಅನ್ನೋದನ್ನ, GPSTR ಯಾಕೆ ಅವಶ್ಯಕತೆ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಸೆಕೆಂಡ್ ಪಾಯಿಂಟ್, ಎಲ್ಲಿ ಜಾಸ್ತಿ GPSTR ಅವಶ್ಯಕತೆ ಇದೆ ಅದನ್ನು ಕೂಡ ನೀವು ತಿಳ್ಕೊಬೇಕಾಗ್ತದೆ. ಸೊ ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಮುಂಬರುವ ಎಲ್ಲ ನೋಟಿಫೈಗಳಿಗೆ ನೋಟಿಫೈ ಆಗಿರಿ ಅಂತ ಹೇಳ್ತಾ, ಆತ್ಮೀಯರೇ, ನೀವೇನಾದರೂ ನನ್ನ TELIGRAM ಮತ್ತು WhatsApp ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂತಂದ್ರೆ ಆ ಲಿಂಕನ್ನು ಈ ಒಂದು ಕೆಳಗಿನ ಡಿಸ್ಕ್ರಿಪ್ಷನ್ಸ್ ಒಳಗೆ ಕೊಟ್ಟಿದ್ದೀನಿ. You can join if you want. ಇನ್ನು ನೇರವಾಗಿ ಪ್ರಶ್ನೆಗೆ ಬರ್ತೀನಿ. ಮೊದಲನೇದಾಗಿ 10,000 ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋತೀನಿ ಅಂತಂದ ಮಾನ್ಯ ಶಿಕ್ಷಣ ಇಲಾಖೆಯ ಆಯುಕ್ತರು ಕಾವೇರಿ ಮೇಡಮ್ ಅವರು ಹೇಳಿದ್ದಾರೆ. ಹಾಗಾದ್ರೆ ಈ 10,000 ಶಿಕ್ಷಕರು ಕರ್ನಾಟಕ ಸರ್ಕಾರಕ್ಕೆ ಬಹಳ ಈಗ ಸದ್ಲೇ ಅವಶ್ಯಕತೆ ಇದೆ. ಇದು ಇನ್ನು 5ರಿಂದ 6 ತಿಂಗಳು ಮುಂದೆ ಹೋಗುವಂತ ಸಂಭವ ಇದೆ. The first reason ಏನಪ್ಪಾ ಅಂತಂದ್ರೆ, ಈಗಾಗಲೇ 2022 ಮತ್ತು 23ನೇ ಸಾಲಿನಲ್ಲಿ ಏನು ನೇಮಕಾತಿ ಇದ್ದಂಥ GPSTR ಒಳಗ ಈ ಕೋರ್ಟ್ ಕೇಸ್ ಕೂಡ ಇನ್ನು ಸುಪ್ರೀಂ ಕೋರ್ಟ್ ಒಳಗ ಆಲಿಸ್ತಾ ಇದ್ದಾರೆ. ಅದರದ ಒಂದ್ಸಲ ಏನಾದರೂ ಇತ್ಯರ್ಥ ಮುಗಿದ್ರ, ಸಮಸ್ಯೆ ಇತ್ಯರ್ಥ ಮುಗಿದ್ರ ಇನ್ನೊಂದು ನೋಟಿಫಿಕೇಶನ್ ಮಾಡ್ಲಿಕ್ಕೆ ಅನುವು ಮಾಡ್ಕೊಳ್ತದೆ. ಸೆಕೆಂಡ್ ಪಾಯಿಂಟ್, ಆರ್ಥಿಕ ಇಲಾಖೆಗೆ ಅನುಮೋದನೆ ಕೊಟ್ಟಿದ್ದಾರೆ. ಶಿಕ್ಷಣ ಇಲಾಖೆಯೊಳಗೆ 48,000 ಕೋಟಿ ಬಜೆಟ್ ಇದೆ. ಅದ್ರ ಜೊತೆ ಜೊತೆಗೇನೆ ಒಂದು ವೇಳೆ ಏನಾದರೂ ಶಿಕ್ಷಣ ಸಚಿವರು ಅದನ್ನು ಪ್ರೆಷರ್ ತಗೊಂಬಂದ್ರೆ ಡೆಫಿನೆಟ್ ಆಗಿ ಆರ್ಥಿಕ ಇಲಾಖೆ ಅನುಮೋದನೆ ಕೊಡ್ತದೆ. ಒಂದ್ಸಲ ಅನುಮೋದನೆ ಕೊಟ್ಟು ಸುಪ್ರೀಂ ಕೋರ್ಟ್ ನಲ್ಲಿರುವಂತಹ ಇನ್ನೇನು GPT case ಏನಾದರೂ ಸಾಲ್ವ್ ಆದ್ರೆ ಡೆಫಿನೆಟ್ ಆಗಿ ಇನ್ನೊಂದು ನೋಟಿಫಿಕೇಶನ್ ಆಗ್ತದ. ಇದಕ್ಕೆ ಆಗ್ಲಿಕ್ಕೆ ಮಿನಿಮಮ್ ಅಂದ್ರೂ ಒಂದು 6 ಮಂತ್ಸ್ ಬೇಕಾಗ್ತದ. ಆ 6 ಮಂತ್ಸ್ ಅದು ಈ ವರ್ಷದ ಎಂಡಿಗೆ ಇರಬಹುದು ಅಥವಾ ಬರೋ ವರ್ಷದ ಏನು ಜನವರಿ ಫೆಬ್ರವರಿಲಿ ಆಗಬಹುದು. ಇದು ಅನ್ಸರ್ಟನಿಟಿ ಫ್ಯಾಕ್ಟ್ ಅಂತ ನಾವು ತಿಳ್ಕೊಬೇಕಾಗ್ತದ. ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಈಗಾಗಲೇ 45,000 ಅತಿಥಿ ಶಿಕ್ಷಕರನ್ನ ಅವರು ನೇಮಕ ಮಾಡ್ಕೊಂಡಾರ. ಅದ್ರೊಳಗ 35 ಏನು ಸಾವಿರ ಶಿಕ್ಷಕರು ನೇರವಾಗಿ GPT ಯಲ್ಲಿ ಬರ್ತಾರ. ಅಂದ್ರೆ ನಮ್ ಏನು primary school teachers and upper primary school ಅಲ್ಲಿ ಬರ್ತಾರ. 10,000 ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ ಮಾಡ್ಕೊಂಡಾರ. ಈಗ ಅವಶ್ಯಕತೆ ಇರೋದು ಕಲ್ಯಾಣ ಕರ್ನಾಟಕದ ಭಾಗದೊಳಗೆ, ಅಂದ್ರೆ ಹೈದರಾಬಾದ್ ಕರ್ನಾಟಕದೊಳಗೆ. ಯಾಕೆ ಅಲ್ಲಿ ಅವಶ್ಯಕತೆ ಇದೆ? ಶಿಕ್ಷಕ ಕೊರತೆ ಬಹಳ ಇದೆ ಅಲ್ಲಿ. ಆಕ್ಚುಲಿ ರೀಸೆಂಟ್ ಆಗಿ ಅಲ್ಲಿ ಏನಾಯ್ತು, ಏನು ಅಲ್ಲಿರುವಂತಹ ಅನೇಕ ಶಿಕ್ಷಕರು ಕಲ್ಯಾಣ ಕರ್ನಾಟಕವನ್ನ ಬಿಟ್ಟು ಎಲ್ಲಿ ಈ ನಮ್ಮ ಭಾಗ್ಯವನ್ನ, ಅಂದ್ರೆ ಉತ್ತರ ಕನ್ನಡ ಅಥವಾ ದಕ್ಷಿಣ ಕನ್ನಡ ಕರ್ನಾಟಕ ಭಾಗದೊಳಗ ಅನೇಕ ಟ್ರಾನ್ಸ್ಫರ್ ವರ್ಗಾವಣೆ ನಡೆದ್ವು. ಹೀಗಾಗಿ ಅಲ್ಲಿರುವಂತಹ ಶಿಕ್ಷಕರ ಕೊರತೆ ಹೆಚ್ಚಾಯಿತು. ಇನ್ನು ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, 10,000 ಶಿಕ್ಷಕರನ್ನು ಕರೀತಾರೆ ಅಂತಂದ್ರೆ ಅದರೊಳಗೆ 5,000 ಶಿಕ್ಷಕರು ಹೆಚ್ಚಾಗಿ ಅವಶ್ಯಕತೆ ಇರುವುದು ಕಲ್ಯಾಣ ಕರ್ನಾಟಕ ಭಾಗದೊಳಗೆ, ಅಂದ್ರೆ ಹೈದರಾಬಾದ್ ಕರ್ನಾಟಕದೊಳಗೆ. ಹೀಗಾಗಿ ಅಲ್ಲಿ ಅವಶ್ಯಕತೆ ಇದೆ. ಮತ್ತು ವಿಶೇಷವಾಗಿ ಅಲ್ಲಿ ನಾವು ಅಪ್ಲಿಕೇಶನ್ಸ್ ಅಂದ್ರೆ ಹೈದರಾಬಾದ್ ಕರ್ನಾಟಕ ಬಿಟ್ಟು ಉಳಿದ ಎಲ್ಲ ಜಿಲ್ಲೆಯೊಳಗೆ 5,000 ಅಪ್ಲಿಕೇಶನ್ಸ್ ಇರ್ತಾವ, ಅಲ್ಲಿ 5,000 ಇರ್ತಾವ, ಪೋಸ್ಟ್ ಇರ್ತಾವ. So you can apply for the both of them. ಆದ್ರೆ ನಮಗೆ ಅವಕಾಶ ಸಿಗೋದು ಬಹಳ ಕಡಿಮೆ ಅಂತ ಅನಿಸ್ತದ. ಆದ್ರೂ ಕೂಡ ನಾವು ಇವತ್ತಿನಿಂದ ಪ್ರಿಪ್ರೇಷನ್ಸ್ಗೆ ಕೂತ್ಕೋಬೇಕು. ಇನ್ನೊಂದು ಎರಡನೇ ಪಾಯಿಂಟ್ ಏನಂತಂದ್ರೆ, ಈಗ ಒಂದ್ ಬಾರಿ ಏನು ಶಿಕ್ಷಕರು ಬೇಕಾದಲ್ಲಿ ಟ್ರಾನ್ಸ್ಫರ್ ಮಾಡಲಾಗಿದೆ, ಇನ್ನೂ ಅತಿಥಿ ಶಿಕ್ಷಕರನ್ನ ಏನು ತೆಗೆದುಕೊಳ್ಳಲಾಗಿದೆ. ಮತ್ತು ವಿಷಯವಾರು ಶಿಕ್ಷಕರ ವರ್ಗಾವಣೆ ಕೂಡ ಇದೇ ತಿಂಗಳ ಜುಲೈ 10ಕ್ಕೆ ಇಟ್ಕೊಂಡಾರೆ. ಅದು ಅಲ್ಲಿ ದೈಹಿಕ ಶಿಕ್ಷಕರು ಕೂಡ ವರ್ಗಾವಣೆ ಆಗ್ತಾ ಇದ್ದಾರೆ. ಮತ್ತು ಹೊಳ್ಳಿ ಹೊಸದಾಗಿ ಏನು ಮುಖ್ಯ ಶಿಕ್ಷಕರನ್ನು ಕೂಡ ಅಲ್ಲಿ ನೇಮಕಾತಿ ಮೀನ್ಸ್ ಏನು ಹೊಸದಾಗಿ ಅವರನ್ನು ಕೂಡ ವರ್ಗಾವಣೆ ಮಾಡ್ತಾ ಇದ್ದಾರೆ. ಇದು ಕೂಡ ಮುಖ್ಯವಾಗಿ ಪಾಯಿಂಟ್ ಆಗ್ತದೆ. ಇನ್ನೂ ಒಂದು ಏನು ವಿಚಾರ ಅಂತಂದ್ರೆ, ಈಗ ಇತ್ತೀಚೆಗೆ 2023 ಮತ್ತು 24ನೇ ಸಾಲಿನೊಳಗ ಬಹಳಷ್ಟು ಶಿಕ್ಷಕರು ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ನಿವೃತ್ತಿ ಹೊಂದಿದ ತಕ್ಷಣ ಆ ಒಂದು ಶಿಕ್ಷಕರ ಕೊರತೆ, ಅಲ್ಲಿರುವಂತಹ ಅವರ ಜಾಗಕ್ಕೆ ತುಂಬುವಂತಹ ಕೊರತೆ ಜಾಸ್ತಿ ಆಗ್ತಾ ಇದೆ. ಸುಮಾರು 5ರಿಂದ 6 ಸಾವಿರ ಶಿಕ್ಷಕರು ಒಂದೇ ವರ್ಷಕ್ಕೆ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಇದು ಸರ್ಕಾರಕ್ಕೆ ನೇರವಾಗಿ ಕೂಡ ಒಂದು ತಲೆನೋವಾಗ್ತದೆ ಮತ್ತು ಹೊಳ್ಳಿ ಮತ್ತೊಮ್ಮೆ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೋಬೇಕು ಅಂತ ಅವ್ರಿಗೆ ಡೆಫಿನೆಟ್ ಆಗಿ ವಿಚಾರ ಬಂದೇ ಬರ್ತದೆ. ಸೊ ಇವೆಲ್ಲ ಕಾರಣವನ್ನು ಇಟ್ಕೊಂಡು ಈ ವರ್ಷ ಡೆಫಿನೆಟ್ ಆಗಿ 10,000 ಶಿಕ್ಷಕರ ನೇಮಕಾತಿ ಆಗ್ತದೆ. ಆದ್ರೆ ನಮ್ಮ ತಯಾರಿ ಸದಾಕಾಲ ಮುಂದೆ ಹೋಗ್ತಾ ಇರಬೇಕು. ನಿಮ್ಮ ಹೋಪನ್ನ ಕಳ್ಕೊಳ್ದ ನಿಮ್ಮ ಮನೆಯವರಿಗೋಸ್ಕರ ಡೆಫಿನೆಟ್ ಆಗಿ ನೀವು ಪ್ರಿಪ್ರೇಷನ್ ಕಂಟಿನ್ಯೂ ಮಾಡ್ರಿ. ಮತ್ತೆ ನಿಮ್ಗೆ ಏನಾದರೂ ಡೌಟ್ ಇದ್ರೆ, so you can comment in the below the comment box and I will definitely answer for that. I hope ನೀವೇನಾದ್ರು ನಮ್ಮ ಗ್ರೂಪಿಗೆ ಕೂಡ ಜಾಯ್ನ್ ಆಗ್ತಿದ್ರೆ ಜಾಯ್ನ್ ಆಗ್ರಿ. ಸೊ ನಾನು ನಿಮ್ಗೆ ಡೆಫಿನೆಟ್ ಆಗಿ ಒಂದು ಮಾರ್ಗದರ್ಶನವನ್ನು ಕೊಡ್ತೀನಿ. Thank you so much for my watching my beautiful videos. Have a good day. Bye.